ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಏನು ಕೋಲಾರದಲ್ಲಿ ನಡೆದಿರುವಂತಹ ಜಾತಿ ಪ್ರಮಾಣಕ್ಕೆ ಸಂಬಂಧಿಸಿದಂತೆ ದಲಿತ ಪರ ಸಂಘಟನೆಗಳಾದಂತಹ ಹೂವಳ್ಳಿ ಪ್ರಕಾಶ್ ಅವರು ಕೊತ್ತೂರು ಜಿ ಮಂಜುನಾಥ್ರವನ್ನ ಬಂಧನಕ್ಕೆ ಮಾಡಬೇಕು ಅಂತ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಸುದ್ದಿಗೋಷ್ಠಿ ನಡೆದಂತಹ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನ ದಲಿತ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಸಹ ಉಲ್ಲೇಖ ಮಾಡಿದ್ದು, ಆ ವಿಚಾರವಾಗಿ ಅವರೊಟ್ಟಿಗೆ ನೇರವಾಗಿ ಸಂಪರ್ಕದಲ್ಲಿ ಅವರೊಂದು ವಿಚಾರವನ್ನ ನೇರವಾಗಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮ್ಮ ಒಂದು ವಾಹಿನಿಯ ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತಮಗೆ ನಮ್ಮ ಮತ್ತು ನಮ್ಮ ಸುದ್ದಿವಾಹಿನಿಯ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸರ್. ಸರ್, ನಿನ್ನೆ ಏನು ಕೋಲಾರದಲ್ಲಿ ನಡೆದಂಥ ಒಂದು ಪ್ರತಿಭಟನೆ, ದಲಿತ ಪರ ಸಂಘಟನೆಗಳು ಹಾಗೂ ಅದೇ ರೀತಿಯ ಒಂದು ಸುದ್ದಿಗೋಷ್ಠಿಯಲ್ಲಿ ಕೊತ್ತೂರು ಜಿ ಮಂಜುನಾಥ್ ಕೋಲಾರ ಶಾಸಕರನ್ನ ಬಂಧನಕ್ಕೆ ಒಳಗೆ ಮಾಡಬೇಕು ಅಂದ್ಬಿಟ್ಟು ಒಂದು ಸುದ್ದಿಗೋಷ್ಠಿ ನಡೆಸಿದ್ದಾರೆ, ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಆ ಒಂದು ವಿಚಾರದಲ್ಲಿ ಮುಳಬಾಗಿಲು ತಾಲೂಕಿನ ಮೆಕ್ಯಾನಿಕ್ ಶ್ರೀನಿವಾಸ್ ಆದಂತಹ ತಾವು, ತಮ್ಮ ಹೆಸರು ಸಹ ಒಂದು ಪ್ರಸ್ತಾಪ ಆಗಿದೆ ಸರ್. ತಾವು ಸಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರ, ಇದು ಎಷ್ಟು ಮಟ್ಟಿಗೆ ಸತ್ಯ ಸರ್?
ಇದು ಸತ್ಯಕ್ಕೆ ದೂರವಾದ ಸಂಗತಿ. ಏನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಆ ವಿಚಾರದಲ್ಲಿ ನಮ್ಮ ಹೆಸರೇ ಇಲ್ದಿರ ನಮ್ಮನ್ನು ಕರೆನೇ ಇಲ್ಲ. ಯಾಕಂದರೆ ನಾವು ಹೋರಾಟಗಾರ ಜೊತೆ ಜೊತೆಗೆ ನಾನು ಸುಮಾರು 30 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡ್ಕೊಂಡು ಬಂದಿದ್ದೆ. ಜೊತೆ ಜೊತೆಗೆ ಕೊತ್ತೂರು ಮಂಜುನಾಥ ಜೊತೆಯಲ್ಲಿ ಒಂದು ಬಲಗೈ ಒಂದು ಆಪ್ತರು ಅಂತ ನಮ್ಮನ್ನು ಗುರುತಿಸ್ಕೊಂಡಿದ್ದೀವಿ. ಅವ್ರ ವಿರುದ್ಧ ಯಾವತ್ತೂ ನಾವು ಹೋರಾಟ ಮಾಡಿಲ್ಲ, ಮಾಡೋದೂ ಇಲ್ಲ. ಇದು ಸ್ವಲ್ಪ ಸತ್ಯಕ್ಕೆ ದೂರವಾದ ವಿಚಾರ.
ಯಾಕಂದ್ರೆ ನಿನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಪತ್ರಿಕೆಗಳಲ್ಲಿ ತಮ್ಮ ಹೆಸರು ಕೂಡ ನೇರವಾಗಿ ಬಂದಿದೆ ಸರ್. ಹಾಗಾಗಿ ಈ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ, ಇದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಸುಳ್ಳು?
ಈಗ ತಮಗೆ ಗೊತ್ತಿದೆ, ಹೆಸರು ಬಂದಿದೆ, ನಾನು ನೋಡಿದೆ. ನಾನು ಇವಾಗ ಯಾರೋ ನಮ್ಮ ಸ್ನೇಹಿತರು ಒಂದು ನನಗೆ ಬೆಳಗ್ಗೆನೆ ಎದ್ದ ತಕ್ಷಣ ನನಗೊಂದು ಮೆಸೇಜ್ ಮಾಡಿದ್ರು, ಈ ಥರ ಸಂಯುಕ್ತ ಕರ್ನಾಟಕದಲ್ಲಿ ನಿನ್ನೆ ಮಾಧ್ಯಮದ ಏನು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಅಂತ ಕೋಲಾರ ಅವ್ರನ್ನ ಮಾಡಿಕೊಂಡು, ಆ ವಿಚಾರದಲ್ಲಿ ತಾವು ಭಾಗಿಯಾಗಿದ್ದೀರಾ, ಏನು ನಿನ್ನೆ ವಿಚಾರ ಅಂತ ನನ್ನನ್ನು ಕೇಳಿದ್ರು. ವಿಚಾರನೇ ಗೊತ್ತಿಲ್ದಿರ ನನಗೆ ಏನು ವಿಚಾರ ಅಂತ ನಾನೇನು ಹೇಳಿ, ಇದು ಎಲ್ಲೋ ಒಂದು ಕಡೆ ನಮ್ಮ ಒಂದು ಹೆಸರನ್ನ ಕೆಡ್ಸಕ್ಕಂಥ ಕೆಲಸ ಮಾಡ್ತಾ ಇರೋ ಇದು ತಪ್ಪು. ಯಾರೇ ಆಗಿರಲಿ, ಈಗ ಹೋರಾಟ ಮಾಡೋದು ಅವ್ರ ಹಕ್ಕು, ನಾವು ಅದನ್ನು ತಪ್ಪನಲ್ಲ. ಹಾಗಾಗಿ ಯಾರು ಬಂದಿದ್ದಾರೋ ಅವ್ರಿಗೆ ಯಾರು ಸಹಕಾರ ಕೊಡ್ತಾ ಇದ್ದಾರೋ ಅವ್ರ ಹೆಸರು ಹಾಕ್ಕೊಳ್ಳಿ, ತಪ್ಪಿಲ್ಲ. ನಮ್ಮ ಹೆಸರನ್ನ ನಾನು ಅದೇ ಒಂದು ಪಕ್ಷ ಬಿಟ್ಟು ಸಂಘಟನೆಯಲ್ಲೂ ಹೋರಾಟಗಳು ಮಾಡಿಕೊಂಡು ನಮ್ಮ ಒಂದು ಎಲ್ಲ ಶೋಷಿತ, ಎಲ್ಲ ಜಾತಿಯ ಶೋಷಿತ ಜನರಿಗೆ ಹೋರಾಟ ಮಾಡಿಕೊಂಡು ಅವ್ರಿಗೂ ನ್ಯಾಯ ತೋರಿಸುವಂಥ ಕೆಲಸಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಒಂದು ನಮಗೆ ಒಂದು ಕಪ್ಪು ಚುಕ್ಕೆ ತರೋ ಥರ ಈ ಕೆಲಸಗಳು ಮಾಡ್ತಾ ಇರೋದು. ಇದು ಯಾರೇ ಮಾಡಿರಲಿ ಅದು ತಪ್ಪು, ಅದನ್ನು ನಾನು ಖಂಡಿಸ್ತಾ ಇದ್ದೀನಿ. ಯಾಕೆ ನನ್ನ ಹೆಸರು ಹಾಕಿದ್ದಂತೆ ದಯವಿಟ್ಟು ತಾವೇ ಅವ್ರನ್ನ ಕೇಳಬೇಕು.
ಸರ್, ಜೊತೆಗೆ ಈಗೇನು ಕೊತ್ತೂರು ಜಿ ಮಂಜುನಾಥ್ ಅವರ ಹೆಸರಲ್ಲಿ ಜಾತಿ ಪ್ರಮಾಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆನೂ ನಡೀತದೆ, ಕೋರ್ಟ್ ಮೆಟ್ಟಿಲು ಕೂಡ ಏರಿದೆ ಸರ್. ಇದಕ್ಕೆ ಸಂಬಂಧಿಸಿದಂಗೆ ತಮ್ಮ ಅಭಿಪ್ರಾಯ ಏನು ಸರ್?
ಕಾನೂನು ಹೋರಾಟ ನಡೀತಾ ಇದೆ, ಕೋರ್ಟಲ್ಲಿ ಹಾಕ್ಕೊಂಡಿದ್ದಾರೆ, ಕೋರ್ಟಲ್ಲಿ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಬೇಕು. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡೋ ಹಕ್ಕು ಇದೆ, ಅದನ್ನ ಇತ್ಯರ್ಥ ಮಾಡಬೇಕು. ಯಾಕಂದ್ರೆ ನಾವು ಹೋರಾಟಗಳು ಮಾಡಿಕೊಂಡು ಸಂವಿಧಾನ ಬದ್ಧವಾಗಿ ಹೋಗೋರು ಸಂವಿಧಾನದ ಒಂದು ಏನು ನಿಲುವಿದೆ ಆ ನಿಲುವನ್ನು ಗೌರವಿಸಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಆ ಒಂದು ಜವಾಬ್ದಾರಿಯಲ್ಲಿ ಅವರು ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ, ಕಾನೂನು ಅವ್ರಿಗೆ ಏನು ಶಿಕ್ಷೆ ಆಗದಿರ್ತೋ ಅದು ನಮ್ಗೆ ಸಂಬಂಧ ಇಲ್ಲ. ಹಾಗಾಗಿ ಕಾನೂನು ಏನಾದರೂ ಅವ್ರಿಗೇನಾದರೂ ಅವರು ತಪ್ಪು ಮಾಡಿದಂಥ ಶಿಕ್ಷೆ ಆದರೆ ಅದಕ್ಕೆ ನಾವೇನು ಅಡ್ಡ ಮಾಡೋಕ್ಕಾಗಲ್ಲ. ಹಾಗಂತ ವಿನಾಕಾರಣ ಆತನ ಮೇಲೆ ಒಂದು ಈ ಥರ ಪ್ರತಿಭಟನೆಗಳು ಮಾಡೋದು, ಆತನ ಒಂದು ಪರ್ಸನಲ್ ವಿಚಾರಗಳನ್ನು ಮಾತಾಡೋದು. ಹೋದ ಸರ್ತಿನೇ ನಾನು ತಾವೆಲ್ಲ ನೋಡಿರ್ತೀರ, ಹೋದ ಸರ್ತಿನೂ ಆತನ ಹೀನಾಯವಾಗಿ ಆತನ ಹೆಸರನ್ನೇ ಬಿಟ್ಟು ಆತನ ಮನೆಯಲ್ಲಿರೋನನ್ನು ನಿಂದಿಸಿದ್ದಾರೆ. ಇವೆಲ್ಲ ಹೋರಾಟಗಾರರಿಗೆ ಸರಿಯಿಲ್ಲ, ಇವೆಲ್ಲ ಅವರು ತಿದ್ಕೋಬೇಕು. ಯಾಕಂದ್ರೆ ಅವರು ಒಬ್ಬ ಜನಪ್ರತಿ ಶಾಸಕ, ತಪ್ಪು ಮಾಡಿದ್ರೆ ಈಗ ಕೋರ್ಟ್ಗೆ ಹೋಗಿದೆ, ಕೋರ್ಟಿಂದ ಅವ್ರಿಗೆ ಏನು ಶಿಕ್ಷೆ ಆಗ್ಬೇಕಂತ ಹೇಳಿದ್ದಾರೆ, ಮತ್ತೆ ಅದೇ ಕೋರ್ಟು ಅವ್ರಿಗೆ ಕ್ಷಮಾನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಕೊತ್ತೂರು ಮಂಜುನಾಥ್ ಒಬ್ಬರೇ ಅಲ್ಲ, ಇಂಥ ಜಾತಿ ಪ್ರಮಾಣ ಪತ್ರದಲ್ಲಿ ಎಷ್ಟು ಶಾಸಕರು ಸಚಿವರು ಆಗಿದ್ದಾರೋ ಅವರೆಲ್ಲರ ಮೇಲೂ ಕ್ಷಮಾಪಣೆ ಮಾಡಿದ್ದಾರೆ ಯಾರು ಕೋರ್ಟು.
ಹಾಗಾಗಿ ಕೋರ್ಟ್ಗೆ ನಾವು ಗೌರವ ಕೊಡ್ಬೇಕಲ್ಲ. ಅದು ಬಿಟ್ಟು ಈ ತರ ವಿನಾಕಾರಣ ಆತನ ವರ್ಸಸ್ ಮೇಲೆ, ಆತನ ಒಂದು ಪರ್ಸನಲ್ ವಿಚಾರದ ಮೇಲೆ ಇವೆಲ್ಲ ಮಾಡೋದು ಸರಿಯಿಲ್ಲ.
ಖಂಡಿತವಾಗ್ಲೂ
ಹಾಗಾಗಿ ಇದನ್ನು ನಾನು ಖಂಡಿಸ್ತೀನಿ. ಯಾಕಂದ್ರೆ ನಾವು ಸುಮಾರು ವರ್ಷಗಳು ಆತನ ಶಾಸಕನಾಗೋಕ್ ಮುಂಚೆ ಅಂತನೂ ನಾವು ಒಂದು ಜೊತೆ ಜೊತೆಯಲ್ಲೇ ನಡೆದಿದ್ದೀವಿ. ಸುಮಾರು ಜನಕ್ಕೆ ಗೊತ್ತು, ತುಂಬ ಒಳ್ಳೆಯ ವ್ಯಕ್ತಿ. ಆತನ ಕೈಯಲ್ಲಾದ್ರೆ ಒಬ್ರಿಗೆ ಸಹಾಯ ಮಾಡ್ತಾನೆ, ತೊಂದರೆ ಮಾಡೋಕ್ಕಂತೂ ಹೋಗಿಲ್ಲ.
ಸರ್, ನಿಮ್ಮ ಮತ್ತೆ ಅವರ ನಡುವೆ ಬಹಳಷ್ಟು ವರ್ಷಗಳ ಒಂದು ಬಾಂಧವ್ಯ ಇದೆ ಅಂತ ಬಹಳಷ್ಟು ಬಾರಿ ಒಂದು ಸುದ್ದಿಗೋಷ್ಠಿ ಹೇಳಿದ್ದೀರಾ. ಇವತ್ತೊಂದೊಂದು ಸುದ್ದಿಗೋಷ್ಠಿಯಲ್ಲಿ ನಿಮ್ಮ ಮತ್ತೆ ಕೊತ್ತೂರು ಮಂಜುನಾಥ್ರವರ ಮಧ್ಯೆ ಬಿರುಕು ಉಂಟು ಮಾಡೋದಕ್ಕೋಸ್ಕರ ಇಂಥ ಪ್ರಯತ್ನ ನಡೆದಿದೆ ಅಂತೀರಾ? ಹೇಗೆ ಹೇಳ್ತೀರಾ ಸರ್?
ಒಂದು ರಕದಲ್ಲಿ ಅದೂ ನಿಜಾನೇ. ಯಾಕಂದ್ರೆ ಬಿರುಕುಂಟು ಮಾಡೋಕ್ಕೇನು ಇಲ್ಲ. ಈಗ ಸುಮಾರು ನಾನು ಇಷ್ಟೊತ್ತು ಹೇಳಿದೆ, ಶಾಸಕರು ಆಗೋಕ್ ಮುಂಚೆಯಿಂದನೂ ನಮ್ಮ 2007ರಿಂದ ಏನು ಸೋಷಿಯಲ್ ಸರ್ವಿಸ್ ಅಂತ ಬಂದ ಮಂಜು ಅವರು, ಆವತ್ತಿಂದ ನಾವು ಒಡನಾಟದಲ್ಲೇ ಇದ್ದೀವಿ. ಇವತ್ತು ನಾನು ಒಂದು ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ ಸುಮಾರು 30 ವರ್ಷದ ಇತಿಹಾಸದಲ್ಲಿ ನಮ್ಮನ್ನ ಒಂದು ಬಲಗೈ ಜನಾಂಗ ಆಗಿರ್ಬೋದು, ಇಲ್ಲ ಏನು ಆದಿ ದ್ರಾವಿಡ ಆಗಿರ್ಬೋದು, ಬೋವಿ ಆಗಿರ್ಬೋದು, ನಾಯಕಾಸ್ ಆಗಿರ್ಬೋದು, ಎಲ್ಲಾ ಜಾತಿಯವನ್ನ, ಅದರಲ್ಲಿ ಸ್ಪೆಷಲ್ ಆಗಿ SC reservation ಅಂತ ಏನ್ ನಾವು ಹೇಳ್ತಾ ಇದ್ದೀವಿ ತಾಲೂಕಲ್ಲಿ, 30 ವರ್ಷಗಳಿಂದ ಯಾರು ನಮ್ಮನ್ನು ಸರಿಯಾಗಿ ಗುರುತಿಸಿರ್ಲಿಲ್ಲ.
ಮೀಸಲಾತಿ.
ಅಂತಹ ಸಮಯದಲ್ಲಿ ಕೆಲವು SC ಜನಾಂಗವನ್ನ ಒಂದು ಗ್ರಾಮ ಪಂಚಾಯತ್, ನನ್ನನ್ನು ಒಂದು ನಗರಸಭಾ ನಾಮಿನಿ ಸದಸ್ಯರು ಮಾಡಿದ್ದಾರೆ ಗುರುತಿಸಿ. ಅದೇ ರೀತಿ ಇನ್ನು ನಮ್ಮ ಜೊತೆಯಲ್ಲಿರೋ TPS member ಮಾಡಿದ್ದಾರೆ, ದರ್ಖಾಸ್ತು ಸದಸ್ಯರು ಮಾಡಿದ್ದಾರೆ. ಇವು ಇಷ್ಟು ವರ್ಷ ಆಗದೆ ಇರೋದನ್ನ ನಮ್ಮ ಒಂದು ಏನು ನಮ್ಮ ಮುಂಚೂಣಿ ನಾಯಕರಿದ್ದರು ಮಂಜನ್ ಜೊತೆಯಲ್ಲಿ, ನೀಲ್ಕಂಠೇಗೌಡ ಆಗಿರ್ಬೋದು, ಮತ್ತೆ ನಮ್ಮ ಆಗಿನ ನಮ್ಮ ರಾಮಲಿಂಗಾರೆಡ್ಡಿ ಬ್ಲಾಕ್ ಅಧ್ಯಕ್ಷರು, ಮಾಜಿ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಆವಾಗ ಕಲಿಪಲ್ ಪ್ರಕಾಶ್ ಅವರು ಇದ್ರು. ಅವರೆಲ್ಲ ಸೇರಿ ನಮಗೊಂದು ಸೂಕ್ತವಾದ ಗೌರವ ಕೊಟ್ಟು ಯಾರೇ ಮಾಡದಿರತಕ್ಕಂಥ ಕೆಲಸಗಳನ್ನ ನಮ್ಮನ್ನ ಗುರುತಿಸಿ ಒಂದು ಆರ್ಥಿಕವಾಗಿ ಇವತ್ತು ನಾವೇನಾದ್ರೂ ಸ್ವಲ್ಪ ಆರ್ಥಿಕವಾಗಿ ಇದ್ದೀವಿ ಅಂದ್ರೆ ಅವರೆಲ್ಲ ಇದಕ್ಕೆಲ್ಲ ಕಾರಣ ಕೊತ್ತೂರು ಮಂಜು ಅವರು. ಯಾಕಂದ್ರೆ SCಗಳಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಕೋರ್ಟ್ ನೋಡುತ್ತೆ, ಕಾನೂನು ಗೌರವ ಕೊಡ್ಬೇಕಲ್ಲ. ತಪ್ಪು ಮಾಡಿದ್ರೆ ಈಗ ನಾವು ಹೋರಾಟ, ನಾನು ಒಂದು ಪಕ್ಷದ ನಾಯಕನಾಗಿ ಮಾತಾಡ್ತಾ ಇದ್ದೀನಿ, ಅದೇ ಬಿಟ್ಟು ಹೋರಾಟಗಾರನಾಗಿ ಮಾತಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ತಪ್ಪು ಮಾಡಿರ್ಲಿ, ಇಲ್ಲ ಮಂಜುನಾಥ್ ಅವ್ರು ತಪ್ಪು ಮಾಡಿದ್ರೆ ತಪ್ಪನ್ನು ಹೇಳೋದ್ರಲ್ಲಿ ತಪ್ಪಿಲ್ಲ. ಬಟ್ ಇದು ತಪ್ಪು ಬರೋಲ್ಲ. ಯಾಕಂದ್ರೆ ಆತ್ಮ ಈಗ ಸರ್ಕಾರ ಕೊಟ್ಟಿರೋದು ತಾನೆ. ಈಗ ಕ್ಯಾಶ್ ಇನ್ಕಮ್ ನೀನು ನಾನು ಎತ್ಕೊಂಡು ಬಂದು ಕೊಟ್ಬಿಡಕ್ಕಾಗತ್ತ ಅವ್ರಿಗೆ?
ಖಂಡಿತ ಸರ್, ಖಂಡಿತ.
ಅದನ್ನ ಕೊಡೋದು ಯಾರು? ತಹಸೀಲ್ದಾರು.
ಹೌದು,
ತಹಸೀಲ್ದಾರ್ ಕೊಟ್ಟಿದ್ದಾರೆ, ಅದು ತಪ್ಪಂತ ನೀವ್ ಹೇಳ್ತಾ ಇದ್ದೀರಾ, ಅದು ಕೋರ್ಟ್ಗೆ ಹಾಕಿದ್ದೀರಾ. ಕೋರ್ಟಲ್ಲಿ ಏನ್ ಕೊಟ್ಟಿದ್ದಾರೆ, ಏನ್ ನಡೆದಿದೆ, ಅದು ವಾದವಾದ ನಡೆದಿದೆ, ಅದರಲ್ಲಿ ಏನ್ ನಡೆದಿದೆಯೋ ಎಲ್ರಿಗೂ ಸಾರ್ವಜನಿಕರಿಗೆ ಗೊತ್ತಿರೋ ವಿಚಾರಣೆ. ಕೋರ್ಟ್ ಏನ್ ತೀರ್ಪು ಕೊಡೋದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕಲ್ಲ.
ಖಂಡಿತ.
ಅದನ್ನು ಬಿಟ್ಟು ನೀವು ಈ ತರ ಆತ್ಮ ಮೇಲೆ ಅಪ್ರಚಾರ ಮಾಡೋದು ಒಂದು ಮಾತ್ರ ಅರ್ಥ ಮಾಡ್ಕೋಬೇಕು. ನಮ್ಮ ಹೋರಾಟಗಾರರು ಏನ್ ಕೋಲಾರ ಜಿಲ್ಲೆಯಲ್ಲಿ ಇದ್ದಾರೋ.
ಹಾಗಾಗಿ ಆತನು ಒಂದು ಯಾರ ಮಾತು ಕೇಳೋದಿಲ್ಲ, ಆತನೊಂದು ಉದ್ದೇಶ ಇದೆ, ಒಳ್ಳೇದ್ ಮಾಡ್ಬೇಕಂದ್ರೆ 1000 ಜನ ಅಡ್ಡಿಯಲ್ಲಿ ಆತನೊಪ್ಪಲ್ಲ, ಮಾಡೋದು ಮಾಡೇ ಮಾಡ್ತಾನೆ.
ತಾನು ಬಯಸಿದ್ ಮಾಡೇ ಮಾಡ್ತಾರೆ.
ಆತನ ಬಯಸಿದ್ರೆ ಇದು ಮಾಡ್ಬೇಕಂದ್ರೆ 1000 ಜನ ಬಂದು ಆತನಿಗೆ ಏನೇ ಕಿವಿಯಲ್ಲಿ ಹೇಳಿ ಆತನ ಕೇಳಲ್ಲಿ ನೇರವಾಗಿ ಮಾಡ್ತಾನೆ.
ಸರ್, ಕಳೆದ 2023 ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಬಹುತೇಕ ದಲಿತ ಪರ ಸಂಘಟನೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ವು. ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬಂದಿದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೂಡ ಅಷ್ಟೇ ಬಹುತೇಕ ದಲಿತ ಪರ ಸಂಘಟನೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಘೋಷಿಸಿದ್ವು. ಇವತ್ತು ಕೊತ್ತೂರು ಮಂಜುನಾಥ್ ವಿಚಾರದಲ್ಲಿ ಈ ರೀತಿ ಪ್ರಸ್ತಾಪ ಪ್ರತಿಕ್ರಿಯೆ ಮಾಡ್ತಾ ಇರೋದು ಅದು ಎಷ್ಟರ ಮಟ್ಟಿಗೆ ಸರಿ ಅಂತೀರಾ? ಆಗ ಬೆಂಬಲ ಯಾಕೆ, ಈಗ ವಿರೋಧ ಯಾಕೆ?
ಈಗ ದಲಿತ ಸಂಘಟನೆಗಳೆಲ್ಲ ಸೇರಿ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದ ವಿಚಾರ ಏನಂದ್ರೆ, ಇವತ್ತು ಯಾವುದೇ ಸರ್ಕಾರಗಳಿರಲಿ, ಈಗ ನಾವು ಒಂದು ಏನು BJP ಸರ್ಕಾರ ಬಂದು 10 ವರ್ಷ ಸೆಂಟ್ರಲಲ್ಲಿ ಆಯಿತು, ನಡೀತಾ ಬರ್ತಾ ಇದೆ ಇನ್ನೂ. ಆದರೆ ಅವರು ಬಂದಾಗಿಂದ ಏನು ನಮ್ಮ ಸ್ವತಂತ್ರಕ್ಕೆ ದೊಡ್ಡ ಹೋರಾಟ ಅಂದರೆ ಸ್ವತಂತ್ರ ಹೋರಾಟ, ಅದು ಬಿಟ್ಟ ಮೇಲೆ ರೈತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, CAA, NRC, NPR ಅಂತ ಜನನ್ನ ತಟ್ಕೊಳ್ಳೋಕ್ಕಾಗ್ದಿರ ಸಿಲ್ಕಲ್ಲಿ ಸಿಕ್ಕಾಕ್ದಂಥ ಸರ್ಕಾರ ಯಾವುದಾದ್ರೂ ಒಂದಿದೆ ಅಂದರೆ ಅದು BJP ಸರ್ಕಾರ, ಕೋಮುವಾದಿ ಸರ್ಕಾರ. ಇವತ್ತು ನೀವು ತಾವು ನೋಡ್ಬೋದು, ದಲಿತರ ಮೇಲೆ ಎಲ್ಲಿ ನೋಡಿದ್ರು ಏನು ಅತ್ಯಾಚಾರ, ಬೇರೆ ಬೇರೆ ವಿಚಾರಗಳಲ್ಲಿ ದಲಿತರಿಗೆ ಕಿರುಕುಳ ನೀಡ್ತಾ ಇದ್ದಂಥ ಕೆಲಸ ತಾವು ನೋಡ್ಬೋದು. ಹಾಗಾಗಿ ಇವಾಗ ಯಾವ ಸರ್ಕಾರ ನಮ್ಗೆ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರೆ ಅದು ಅಷ್ಟೋ ಇಷ್ಟೋ ಜನರನ್ನ ಒಗ್ಗೂಡಿಸ್ಕೊಂಡು ಹೋಗೋ ಸರ್ಕಾರ ಯಾವ್ದಾದ್ರು ಒಂದಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲಾ ಜಾತಿಯನ್ನ ಎಲ್ಲಾ ಧರ್ಮದವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ಹೇಳ್ಕೊಂಡು ಹೋಗುತ್ತೆ. ಹಾಗಾಗಿ ಕಾಂಗ್ರೆಸ್ಗೆ ಎಲ್ಲಾ ಪ್ರಗತಿಪರ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸಹಕಾರ ನೀಡಿತು. ಇವತ್ತೂ ಆ ಕೆಲಸ ಮಾಡ್ತಾನೆ ಇದೆ. ಇವತ್ತು ತಾವು ನೋಡ್ಬೋದು, ರಾಜ್ಯದಲ್ಲಿ ಸಂವಿಧಾನವನ್ನ ಎದೆಗಪ್ಪಿಕೊಂಡು ಪ್ರತಿಯೊಂದು ಕೆಲಸನೂ ನಮ್ಮ ಸಿದ್ದರಾಮಯ್ಯನವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, ಪರಮೇಶ್ವರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದನ್ನ ಬೆಂಬಲಿಸೋಕೆ ನಮ್ಮ DK Shivakumar ಆಗಿರ್ಬೋದು, ಇನ್ನ ಅನೇಕ ಸಚಿವರು, ಸಂಪುಟದ ಸಚಿವರಾಗಿರ್ಬೋದು, ಇವರೆಲ್ಲನೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದ್ರೆ ಅವ್ರನ್ನ ಗೌರವಿಸ್ಬೇಕು, ಸ್ವೀಕರಿಸ್ಬೇಕು. ತಪ್ಪು ಕೆಲಸ ಮಾಡಿದ್ರೆ ನಾವು ಅದನ್ನು ಖಂಡಿಸ್ತೀವಿ. ಆ ಸರ್ಕಾರ ಏನಾದ್ರೂ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ರೂನು ತಪ್ಪು ಮಾಡ್ತಾ ಇದ್ರೆ ಅದನ್ನು ಖಂಡಿಸೋಕೆ ನಾವು ಹೋರಾಟಗಾರರಾಗಿ ನಾವು ಸಿದ್ಧವಾಗಿರ್ತೀವಿ.
ಸರ್, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ತಾವೊಬ್ಬ ಒಂದು ದಲಿತ ಪರ ಹೋರಾಟಗಾರರಾಗಿ, ಜೊತೆಗೆ ಬಹಳಷ್ಟು ವರ್ಷ ಕಾಂಗ್ರೆಸ್ ಪಕ್ಷದ ಒಂದು ಮುಖಂಡರಾಗಿ, ಕಾರ್ಯಕರ್ತರಾಗಿ, ನಾಯಕರಾಗಿ ಕೂಡ ಗುರುತಿಸ್ಕೊಂಡಿದ್ದೀರಾ, ಬೆಳ್ಕೊಂಬಂದಿರಾ. ಅದಕ್ಕೆ ಒಂದು ತಮ್ಮ ಕಚೇರಿಯಲ್ಲಿರುವಂತಹ ಒಂದು ಚಿತ್ರಗಳೇ ಒಂದು ಸಾಕ್ಷಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಮುಖಂಡರಾಗಿದ್ದುಕೊಂಡು ಸಹ ನಿಮ್ಮ ಹೆಸರನ್ನ ಅಲ್ಲಿ ಉಲ್ಲೇಖ ಮಾಡಿದ್ರೆ ನಿಮ್ಮ ಮತ್ತು ಪಕ್ಷದ ನಡುವೆ ಬಿರುಕು ಉಂಟು ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡ್ಬೇಕನ್ನೋ ಒಂದು ವಿಚಾರದಲ್ಲಿ ಏನಾದರೂ ನಡೆದಿದೆಯಾ ಸರ್ ಇದು?
ಈಗ ಅವರು ಹೆಸರು ನಾನು ಅನ್ಕೊಂತೀನಿ, ಹೆಸರು ಬೇಕಂತ ಕೊಟ್ಟಿರಲ್ಲ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ನಾನು ಹೋಗಿಲ್ಲ, ಒಂದನೇ ನಂಬರ್ 1 ನಾನು ಹೋಗಿಲ್ಲ. ನಂಬರ್ 2 ಅಲ್ಲಿ ಹೆಸರು ಯಾರು ಕೊಟ್ರು ಅಂತ ಗೊತ್ತಿಲ್ಲ. ಬಟ್ ಬೈ ಚಾನ್ಸ್ ನನ್ನ ಹೆಸರು ಯಾಕೆ ಬಂತು ಅನ್ನೋದು ಇಲ್ಲ. ನನ್ನನ್ನು ಬಿಟ್ಟು ಇನ್ಯಾರಾದರೂ ಮೆಕ್ಯಾನಿಕ್ ಶ್ರೀನಿವಾಸ್ ಇದ್ದಾರಾ ಹೋರಾಟಗಾರ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಮೆಕ್ಯಾನಿಕ್ ಶ್ರೀನಿವಾಸ್ ಅಂತ ದಲಿತ ಮುಖಂಡರು ಯಾರಾದರೂ ಇದ್ದಾರೆ ಅಂದರೆ ನಾನೇ, ಅದು ನನಗೆ ಗೊತ್ತು. ಬಟ್ ನನ್ಗೆ ಗೊತ್ತಿಲ್ಲದ್ರೆ ಹೊಸದಾಗಿ ಯಾರು ಉಟ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಇಲ್ಲ ಗೊತ್ತಿಲ್ದಿರ ಅವ್ರು ಏನಾದ್ರು ಹೆಸರು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ನಾನು ಅದಕ್ಕೆ ನಮ್ಮ ಸ್ನೇಹಿತರಿಗೂ ಫೋನ್ ಮಾಡಿದ್ದೆ, ಆ ಗೋಪಿನಾಥ್ ಅವರು ಏನೋ ಹೆಸರು ಬಂದಿದೆ, ಅವ್ರೊಂದು ಕರೆ ಕೊಡಪ್ಪ, ಅವರು ಪೇಪರಲ್ಲೇ ಇದು ಹೆಸರು ತಪ್ಪಾಗಿ ಬಂದಿದೆ ಅಂತ ಅವ್ರಿಗೆ ಮಾತಾಡ್ತೀನಿ. ಯಾಕಂದ್ರೆ ಅವರು ಒಳ್ಳೆ ಮಾಧ್ಯಮದಲ್ಲಿ ಒಳ್ಳೆ ಹೆಸರು ತಗೊಂಡಿರ್ತಕ್ಕಂಥ ವ್ಯಕ್ತಿ. ಇವಾಗ ಮೊನ್ನೆನೇ ಅವ್ರಿಗೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿನೂ ಬಂದಿದೆ. ಅಂಥ ಪೇಪರಲ್ಲಿ ಇಂಥ ಒಂದು ಸಣ್ಣ ಸಣ್ಣ ತಪ್ಪುಗಳಾದರೆ ಅದು ನಮ್ಮ ಒಂದು ಪರ್ಸನಲ್ ಲೈಫ್ಗೆ ತೊಂದರೆ ಆಗುತ್ತೆ. ಬಟ್ ಇವರು ಎಷ್ಟೇ ಹೇಳಿದ್ರು, ಎಷ್ಟೇ ನ್ಯೂಸ್ಗಳು ಬಂದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಗೊತ್ತು ಮೆಕ್ಯಾನಿಕ್ ಶ್ರೀನಿವಾಸ್ ಏನು ಅನ್ನೋದು. ನಾವು ಯಾಕಂದ್ರೆ ಹುಟ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಇವತ್ತು ನಾವು ಅಲ್ಲಿಂದ ಇಲ್ಲಿವರೆಗೂ ಬೆಳ್ಕೊಂಡು ಬಂದಿರೋದು ಪಕ್ಷದಲ್ಲಿ ಬಿಟ್ಕೊಂಡು ಬಂದಿದ್ದೀವಿ. ಬಟ್ ಪಕ್ಷವನ್ನು ಬಿಟ್ಟು ಸ್ವಲ್ಪ ಇವಾಗ ಹೋರಾಟಗಳಲ್ಲಿ ಹೆಚ್ಚಾಗಿದ್ದೀವಿ. ಹೋರಾಟನೇ ನಮಗೆ ಸ್ಫೂರ್ತಿ, ಹೋರಾಟ ದಾರಿಯಲ್ಲೇ ನಾವು ಹೋಗ್ತಾ ಇರೋದು. ಬಟ್ ರಾಜಕೀಯ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಇವತ್ತು ಬೂತ್ ಹತ್ರ ಹೋದ್ರೆ ಫಸ್ಟ್ ನಾವು ಕೇಳೋದೇನಂದ್ರೆ ನಮ್ಗೆ ಕೈ ಹಂಗೆ ಹೋಗುತ್ತೆ, ಒಂದನೇ ನಂಬರ್ ಕಾಂಗ್ರೆಸ್ಗೆ ಹೋಗುತ್ತೆ, ಕೈಗೆ ಕೈ ತೋರಿದ ತಕ್ಷಣ ಆಗ ಹೋಗುತ್ತೆ. ಏನ್ ಮಾಡ್ತೇವೆ ನಾವು ಆವತ್ತಿಂದ ಬಂದ್ಬಿಟ್ಬಿಟ್ಟಿವಿ, ಬೆಳೆದ್ಕೊಂಡು ಬಂದಿರೋದೇ ಕಾಂಗ್ರೆಸ್ ಅಲ್ಲಿ. ಈಗ ನಮ್ಮ ನಾಯಕರು ಈ ಹೆಸರು ನೋಡಿದ್ರು ಅವ್ರಿಗೂ ಗೊತ್ತು ಮೆಕ್ಯಾನಿಕ್ ಶ್ರೀನಿವಾಸ್ ಹೋಗಿರಲ್ಲ, ಯಾರೋ ಬೇಕಂತ ಈ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಅವನ್ನ ಅವ್ರಿಗೆಲ್ಲ ಇವು ಸರಿ ಇಲ್ಲ. ನಾನು ಹೇಳೋದೇನಂದ್ರೆ ಅಲ್ಲಿ ಹೋದವರು ಯಾರು ಕೊಟ್ಟರು ಅನ್ನೋದಕ್ಕಿಂತ ಅಲ್ಲಿನ ಹಿರಿಯರಿಗೆ, ಅಲ್ಲಿನ ಮುಖಂಡರು ಏನು ನಮ್ಮ ಏನು ಹೋರಾಟಗಾರರು, ಏನು ದಲಿತ ಸಂಘಟನೆಗಳು ಏನು ಮಹಾ ಒಕ್ಕೂಟ ಇಟ್ಕೊಂಡಿದ್ರು ಅವರೆಲ್ಲರಿಗೂ ನಾನು ಗೊತ್ತಿರೋನೆ. ಹಾಗಾಗಿ ಮೆಕ್ಯಾನಿಕ್ ಶ್ರೀನಿವಾಸ್ ಬಂದ್ರ ಇಲ್ಲ, ಅವ್ರಿಗೆಲ್ರಿಗೂ ಗೊತ್ತು ಮೆಕ್ಯಾನಿಕ್ ಶ್ರೀನಿವಾಸು ಕೊತ್ತೂರು ಮಂಜು ಅವ್ರ ಜೊತೆಯಲ್ಲಿರೋರು. ಒಂದು ಮಾತ್ರ ಅವರು ಅರ್ಥ ಮಾಡ್ಕೋಬೇಕು ನಮ್ಮ ಹೋರಾಟಗಾರರು, ಕೊತ್ತೂರು ಮಂಜು ಜೊತೆಯಲ್ಲಿ ಬೆಳೆದ್ಕೊಂಡು ಬಂದಿರತಕ್ಕಂಥ ನನ್ನಂಥವ್ರು ಸುಮಾರು ಜನ ಇದ್ದಾರೆ ಈ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ. ಮಂಜುಗೇನಾದ್ರೂ ಕಷ್ಟ ಆದ್ರೆ ಆತ್ಮ ಸಂತೋಷವಾಗಿ ಅವ್ನ ಕೆಲಸ ಆತ್ಮ ಮಾಡ್ತಾ ಇದ್ರೆ ನಾವೇನು ಬೇಕಾಗಿಲ್ಲ, ನಾವು ಹೋಗೋದು ಇಲ್ಲ. ಆತ್ಮಗೇನಾದ್ರೂ ಕಷ್ಟ ಬಂದ್ರೆ ಆತ್ಮ ಕರೀದೇ ಇದ್ರು ನಾವೆಲ್ಲ ಆತ್ಮ ಹಿಂದೆ ಇರ್ತೀವಿ, ಆತ್ಮಗೆ ಬೆಂಬಲವಾಗಿರ್ತೀವಿ ಅಂತ ಈ ಮೂಲಕ ಅವ್ರಿಗೊಂದು ಒಂದು ಸೂಚನೆಯನ್ನೇ ಕೊಡ್ತೀನಿ. ಯಾಕಂದ್ರೆ ದಲಿತ ಹೋರಾಟಗಾರರು ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ನಿಮ್ ತರ ಇನ್ನ ಅನೇಕ ಜನ ಇದ್ದಾರೆ, ಅವರೆಲ್ಲ ಕೊತ್ತೂರು ಮಂಜು ಜೊತೆಯಲ್ಲಿದ್ದಾರೆ. ತಾಯಿ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಅವ್ರೇನಾದ್ರೂ ಮಂಜು ಪರವಾಗಿ ಅಲ್ಲದೆ ಮಂಜು ವಿರೋಧವಾಗಿ ಕಾನೂನು ಹೋರಾಟ ಮಾಡಿದ್ರೆ ನಮ್ಗೆ ಅಭ್ಯಂತರ ಇಲ್ಲ. ಇವತ್ತು ನಾವ್ ಹೇಳ್ತೀವಿ, ನೀವು ಹೋಗಿ ನಿಮ್ಗೆ ತಾಕತ್ತಿದ್ರೆ ಕೋರ್ಟ್ ಅವ್ರಿಗೆ ಏನೋ ಒಂದು ಒಂದು ಕ್ಷಮೆ ಏನ್ ಕೊಟ್ಟಿದೆ, ಇಲ್ಲಿ ಈ ತರ ತಪ್ಪು ನಡೆದಿರೋ ತಪ್ಪೆ ಆದ್ರೂ ಕೋರ್ಟೆ ಕ್ಷಮಾಪಣೆ ಕೊಟ್ಟಿದೆ, ಅದಕ್ಕೆ ಅಲ್ಲಿ ಮುಗೀತು. ಅದು ಬಿಟ್ಟು ನೀವು ಇನ್ನೂ ಹೋರಾಟ ಮಾಡ್ಬೇಕಾ? ಮಾಡಿ, ಕಾನೂನು ಹೋರಾಟ ಮಾಡಿ, ಆದ್ಮೇಲೆ ಒಂದು ಕೇಸ್ ಹಾಕಿ ಫೈಟ್ ಮಾಡಿ, ನಾವು ಅಡ್ಡಿ ಇಲ್ಲ. ಕಾನೂನು ಹೋರಾಟಕ್ಕೆ ನಾವು ಅಡ್ಡಿ ಇಲ್ಲ. ಅದನ್ನು ಬಿಟ್ಟು ನಾವೇನೋ ಇಲ್ಲ, ನಾವೇನೋ ನಿಮ್ಗೆ ಹಂಗ್ ಮಾಡ್ಬಿಟ್ಟಿವಿ ಹಿಂಗ್ ಮಾಡ್ಬಿಟ್ಟಿವಿ ಅಂದ್ರೆ, ಮಂಜುನಾಥ್ಗೆ ನಾವೆಲ್ಲ ಋಣಿ ಇದ್ದೀವಿ. ಆತನ ಕರೆಯದೇ ಇದ್ರೂ ಆತನ ಹಿಂದೆ ನಾವು ಬಂದು ಹೋರಾಟ ನಾವು ಮಾಡ್ತೀವಿ, ಮಂಜು ಪರವಾಗಿ ಮಾಡ್ತೀವಿ. ನೀವು ಮಂಜು ವಿರುದ್ಧ ಮಾಡಿದ್ರೆ ನಾವು ಮಂಜು ಪರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಈ ವಿಚಾರಕ್ಕೆ.
ಸರ್, ಏನು ಕೋಲಾರದಲ್ಲಿ ನಡೆದಂತಹ ಒಂದು ಹೂವಳ್ಳಿ ಪ್ರಕಾಶ್ ಅವರ ಹೋರಾಟದಲ್ಲಿ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಮುಖಂಡರು ಹಾಗೂ ದಲಿತ ಮುಖಂಡರಾದ ಮೆಕ್ಯಾನಿಕ್ ಶ್ರೀನಿವಾಸ್ರವರ ಒಂದು ಪಾತ್ರ ಏನು, ಅದು ಸ್ಪಷ್ಟವಾಗಿ ನೇರವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು ಸರ್. ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಈಗ ಇದಕ್ಕೆ ಮುಂಚೆ ನಾನು ಒಂದು ಮಾತು ಹೇಳಿದೆ, ಕೋಲಾರಲ್ಲಿ ಆತನಿಗೆ ಪಾಪ ಅವಮಾನ ಮಾಡಿ ಹೀನಾಯವಾಗಿ ಹೆಸರುಗಳೆಲ್ಲ ತಗೊಂಡು ಅವಾಚ್ಯ ಶಬ್ದಗಳಿಂದ ಮಾತಾಡಿ ಹೋರಾಟ ಮಾಡಿ ಬೈ ಎಷ್ಟೋವರೆಗೂ ಬೈಬೋದು, ಅರ್ಥ ಆಯ್ತಾ? ಇವೆಲ್ಲ ಸರಿಯಲ್ಲ. ಅಂಥ ಟೈಮ್ದಲ್ಲೇ ನಾವು ಹೋರಾಟ ಮಾಡಬೇಕು ಅಂತ ಅವರು ದೊಡ್ಡ ಮನಸ್ಸು ಒಂದೇ ಮಾತಾತನ ಹೇಳಿದ್ರು, ಅಣ್ಣ ನನ್ನ ಮೇಲೆ ಇಂಥವೆಲ್ಲ ಸುಮಾರು ಬರ್ತಾ ಇರ್ತವೆ, ದಯವಿಟ್ಟು ಬೇಡ, ಅವ್ರ ಇಷ್ಟ ಅವ್ರು ಏನಾದರೂ ಮಾಡ್ಕೊಳ್ಳಿ, ನನಗೆ ಕಾನೂನು ಮೇಲೆ ಗೌರವ ಇದೆ, ಕಾನೂನು ಏನು ಹೇಳುತ್ತೋ ಅದನ್ನು ನಾನು ಪಾಲನೆ ಮಾಡ್ತೀನಿ, ದಯವಿಟ್ಟು ತಾವೆಲ್ಲ ಇದಕ್ಕೆ ಬಂದು ಅವರೇನೋ ಒಂದು ಮಾಡಿದ್ರೆ ಅಂತ ನೀವೊಂದು ಮಾಡಿ, ನೀವೊಂದು ಮಾಡಿದ್ಮೇಲೆ ಇನ್ನೊಬ್ರು ಇನ್ನೊಂದು ಮಾಡಿ, ಇದನ್ನು ಬೆಳೆಸೋದು ಬೇಡ. ಆಯ್ತು ಬಿಡೋಣ, ಅವ್ರು ಮಾಡಿದವ್ರು ದೊಡ್ಡವರು ಏನಾದರೂ ಮಾಡ್ಕೊಳ್ಳಿ, ನಾನೇನು ಅದಕ್ಕೇನು ಅಡ್ಡಿ ಹೇಳಲ್ಲ. ತಾವೂ ದಯವಿಟ್ಟು ಇದಕ್ಕೇನೇ ಆಗಲಿ ನನ್ನ ಪ್ರಶ್ನೆ ನನ್ನ ಸಬ್ಜೆಕ್ಟ್ ಬಂದಿರೋದ್ರಿಂದ ನಾನೇ ಅವ್ರಿಗೆ ಉತ್ತರ ಕೊಟ್ಕೊಂಡು ತಾವು ಯಾರೇ ಆಗಲಿ ದಯವಿಟ್ಟು ಇದರ ಒಂದು ವಿಚಾರದಲ್ಲಿ ಯಾರೇ ಆಗಲಿ ತಾವು ಪ್ರಶ್ನೆನೇ ಮಾಡಬಾರ್ದು ಅಂತೇಳಿ. ಕೊನೆಯದಾಗಿ ನಾನು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಈ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಮಾಡಿಕೊಂಡಿದೆ, ಮೊನ್ನೆ ಎಲ್ಲ ಏನು ಅಮಿತ್ ಶಾ ಒಂದು ವಿರುದ್ಧ ಕೋಲಾರ ಜಿಲ್ಲೆ ಬಂದ್ ಮಾಡಿ ಯಶಸ್ವಿಗೆ ಕಾರಣ ಎಲ್ಲ ದಲಿತ ಪರ ಸಂಘಟನೆಗಳಾಗಿದೆ. ಅದರಲ್ಲಿ ನಮ್ಮ ಪಾತ್ರನೇ ನಾವು ಮುಳಬಾಗಿಲಿಂದ ಹೋಗಿ ಬೆಂಬಲ ಕೊಟ್ಟಿದ್ದೀವಿ. ಕೋಲಾರ ಜಿಲ್ಲೆಯಿಂದ ಎಲ್ಲ ತಾಲೂಕಿಂದ ನಮ್ಮ ಜನನೂ ಬಂದರು, ಹೋರಾಟ ಸಕ್ಸಸ್ ಆಗಿದೆ. ಹೋರಾಟಗಳ ವಿಚಾರದಲ್ಲಿ ಸಂಪೂರ್ಣ ಬೆಂಬಲ ಇರ್ತದೆ. ಒಂದು ಹೋರಾಟ ಬಿಟ್ಟು ಕೊತ್ತೂರು ಮಂಜು ವಿರುದ್ಧ ಬಂದರೆ ಆ ಕೊತ್ತೂರು ಮಂಜು ವಿರುದ್ಧ ಯಾವುದೇ ಹೋರಾಟಗಳು ಯಾರೇ ಮಾಡಿದ್ರು ಅದಕ್ಕೆ ನಮ್ಮ ಬೆಂಬಲ ಇರೋದಿಲ್ಲ, ನಮ್ಮ ವಿರೋಧ ಇರುತ್ತೆ. ಹಾಗಾಗಿ ನಾನು ಒಂದು ಹೋರಾಟಗಾರನಾಗಿ ಆ ಒಂದು ಹೋರಾಟಗಳಿಗೆ, ಕೊತ್ತೂರು ವಿರುದ್ಧ ಮಾಡೋ ಹೋರಾಟಗಳಿಗೆ ನಾನು ಹೇಳೋದಿಷ್ಟೇ, ನೀವು ಯಾವುದೇ ಜನಪರ ಹೋರಾಟಗಳು ಮಾಡಿ ಅದಕ್ಕೆ ನನ್ನ ಸಹಕಾರ ಇರುತ್ತೆ. ಆದರೆ ಕೊತ್ತೂರು ಮಂಜು ವಿರುದ್ಧ ಬಂದರೆ ನಿಮ್ಮ ವಿರುದ್ಧ ನನ್ನ ಹೋರಾಟ ಇರುತ್ತೆ. ಹಾಗಂತ ನಾನು ಹೇಳಕ್ಕೆ ಇಷ್ಟ.